Tungabhadra ಜಲಾಶಯದ ಗೇಟ್ ನಂಬರ್ ಹತ್ತೊಂಬತ್ತು ರಾತ್ರಿ ಹನ್ನೊಂದು ಗಂಟೆ ಸುಮಾರು ಕಟ್ಟಾಗಿದೆ. ಈ ಒಂದು ಜಲಾಶಯ ಎರಡೂ ರಾಜ್ಯಗಳ ಜೀವನಾಡಿ, ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕ. ಇದು ಒಂದು ದುರ್ ದುರ್ದೈವದ ಸಂಗತಿ. ಈ ವರ್ಷ ತುಂಗಭದ್ರಾ ಜಲಾಶಯ ತುಂಬಿ ಎಲ್ಲ ರೈತರು ಖುಷಿಯಾಗಿದ್ದಾರೆ. ಆದರೆ ಈ ಒಂದು ಗೇಟ್ ನಿನ್ನೆ ಮುರಿದಿದ್ರಿಂದ ಬಹಳಷ್ಟು ಒಂದು ಆಘಾತಕ್ಕೀಡಾಗಿದ್ದಾರೆ. ದಯಮಾಡಿ ಏನ್ ಅಧಿಕಾರಿಗಳಿದ್ದಾರೆ ಹಾಗೂ ಜನಪ್ರತಿನಿಧಿಗಳೇನಿದ್ದಾರೆ, ದಯಮಾಡಿ ಗೇಟನ್ನು ಆದಷ್ಟು ಬೇಗ ರಿಪೇರಿ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಕಳೆದ ವರ್ಷ ಇದೇ ತುಂಗಭದ್ರಾ ಜಲಾಶಯದ ಎಚ್ ಎಲ್ ಸಿ ಕಾಲುವೆದ ಗೇಟ್ನಲ್ಲಿ ರಿಪೇರಿ ಕಾಣಿಸಿಕೊಂಡು ಸುಮಾರು ಹತ್ತರಿಂದ ಹದಿನೈದು ದಿವಸ ಆ ಒಂದು ಸಣ್ಣ ಕಾಲುವೆದ ಎಚ್ ಎಲ್ ಸಿ ಕಾಲುವೆ ಗೇಟ್ ರಿಪೇರಿ ಮಾಡಲು ಅವಕಾಶ ತಗೊಂಡಿದ್ರು. ಅದೇ ರೀತಿ ದಯಮಾಡಿ ಇದನ್ನು ಈ ಥರ ಆಗಬಾರ್ದು. ಆದಷ್ಟು ಬೇಗ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಉನ್ನತ ಮಟ್ಟದ ಅಧಿಕಾರಿಗಳನ್ನು ಕರೆಸಿ ಈ ಒಂದು ಗೇಟ್ ರಿಪೇರಿ ಮಾಡಿದರೆ ರೈತರಿಗೆ ಬಹಳಷ್ಟು ಸಹಕಾರಿ ಆಗಲಿ. ಇದೇ ಗೇಟ್ ನಂಬರ್ ಹತ್ತೊಂಬತ್ತು ಗೇಟ್ ಮುರಿದೋಗಿಂದ ಪೋಲ್ ಆಗ್ತಾ ಇದೆ ನೀರು. ಇದ್ರ ಜೊತೆ ಒಂದೇ ಗೇಟಿಂದ ನೀರು ಜಾಸ್ತಿ ಹೋಗುತ್ತೆ ಅಂತ ಹೇಳಿ ಉಳಿದ ಗೇಟ್ಗಳನ್ನು ಸಹ ಓಪನ್ ಮಾಡ್ಯಾರ. ಅಂದಾಜು ಒಂದು ನಲವತ್ತು ಸಾವಿರ ಕ್ಯೂಸೆಕ್ ನೀರು ಹೊರಗಡೆ ಹೋಗ್ತಾ ಇದೆ. ಇಲ್ಲಿ ಕೆಲವರು ಹೇಳ್ತಾ ಪ್ರಕಾರ ಇದು ರಿಪೇರಿ ಆಗಲು ಸುಮಾರು ಒಂದು ಎಂಟು ಹತ್ತು ದಿವಸ ಆಗುತ್ತಂತ ಹೇಳ್ತಾ ಇದ್ದಾರೆ. ಎಂಟು ಹತ್ತು ದಿವಸ ಆದ್ರೆ ಅಲ್ಲಿವರೆಗೂ ಸುಮಾರು ದಿವಸ ಪ್ರತಿದಿನ ಒಂದು ನಲವತ್ತರಿಂದ ಐವತ್ತು ಕ್ಯೂಸೆಕ್ ನೀರು ಹೊರಗಡೆ ಹೋದ್ರೆ ಮುಂದೆ ನಮಗೆ ಬೇಸಿಗೆ ಬೆಳೆಗೆ ನೀರು ಸಿಗುತ್ತೋ ಇಲ್ಲೋ ದೇವರೇ ಬಲ್ಲ.